ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ವೀಕ್ಷಕರೇ? ಇವತ್ತು ವೀಕ್ಷಕರಿಗಾಗಿ ಸ್ಪೆಷಲ್ ಆದ ಉತ್ತರ ಕರ್ನಾಟಕದ ಕರದಂಟು ರೆಸಿಪಿ ತೊಗೊಂಬಂದಿದ್ದೀನಿ. ನಾನಿವತ್ತು ಪುಟಾಣಿ ಕರದಂಟು ಮಾಡುವುದು ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಗೊತ್ತಿರೋರಿದ್ದರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ, ಇಲ್ಲದಿದ್ದರೆ ಖಂಡಿತವಾಗಿ ನೋಡ್ಕೋಬೋದು. ಪುಟಾಣಿ ಕರದಂಟು ಮಾಡೋದಕ್ಕೆ ಮಿಕ್ಸಿರಲ್ಲಿ ನಾವು ಪುಟಾಣಿ ಪುಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಪುಟಾಣಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಷ್ಟು ಪುಟಾಣಿ ಪುಡಿ ಮಾಡ್ಕೊಂಡಿರೋದು ನೋಡಿ ಈ ರೀತಿ. ನಿಮಗೆ ಸ್ವಲ್ಪ ದಪ್ಪ ತರತರಿಯಾಗಿ ಬೇಕಾದರೂ ಕೂಡ ಆ ರೀತಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಪೌಡ್ರ್ ಥರ ಕೂಡ ಮಾಡ್ಕೋಬೋದು. ಅಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡ್ಮೇಲೆ ಈ ಕಡೆ ನಾನು ಸ್ಟವ್ ಮೇಲೆ ಒಂದು ಕಡೆ ಇಟ್ಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ಸಕ್ಕರೆ ಪುಡಿ ಮತ್ತು ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಂಡು ಅದಕ್ಕೆ ನಾವೀಗ ಪಾಕ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರ್ ಕೂಡ ಹಾಕ್ಕೊಂಡ್ಬಿಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ. ದಿಢೀರವಾಗಿ ಏನಾದರೂ ತಿನ್ನಬೇಕಂತ ಮಕ್ಕಳು ಬೇಡಿದಾಗ ಅವರಿಗೆ ಈ ರೀತಿ ಕರದಂಟು ಮಾಡಿ ಕೊಟ್ಬಿಡಿ, ತುಂಬಾ ಸಖತ್ತಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಮತ್ತು ಈ ಕಡೆ ತಟ್ಟೆಗೂ ಕೂಡ ತುಪ್ಪ ಸವರಿ ಇಟ್ಕೋಬೇಕಂದ್ರೆ ಬೇಗನೆ ಕರದಂಟು ಏನಾಗುತ್ತೆ ಅಂದರೆ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಆಲ್ರೆಡಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಅದಕ್ಕೆ ತಟ್ಟೆಗೂ ಕೂಡ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಚೆನ್ನಾಗಿ ಪಾಕ ಗಟ್ಟಿ ಆಗ್ತಾ ಇದೆ ಅಲ್ವಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಏನಿಲ್ಲ ನೋಡಿ, ಸಕ್ಕರೆ ಮುಣುಗೋಷ್ಟು ಮಾತ್ರ ನೀರು ಹಾಕ್ಕೊಂಡಿರ್ತೀವಲ್ಲ, ಒಂದೆರಡೇ ಸೆಕೆಂಡ್ನಲ್ಲಿ ಮಾತ್ರನೇ ಗಟ್ಟಿ ಆಗೋಗುತ್ತೆ, ಪಾಕ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಈ ಪಾಕ ಎಲ್ಲ ಚೆನ್ನಾಗಿ ಬಂದಮೇಲೆ ನಾನೀಗ ಇದಕ್ಕೆ ನೋಡಿ ಪುಟಾಣಿ ಪೌಡ್ರೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಬ್ಬೊಬ್ರು ಏನು ಮಾಡ್ತಾರೆ, ತರ್ತರಿಯಾಗಿ ಪುಟಾಣಿ ಇಟ್ಕೊಳ್ತಾರೆ, ಒಬ್ಬರು ಪೂರ್ತಿ ಪೌಡ್ರ್ ಹಿಟ್ಟು ಥರ ಮಾಡ್ಕೊಳ್ತಾರೆ. ಆ ಥರ ಕೂಡ ಮಾಡ್ಕೋಬೋದು. ಆ ಥರ ಮಾಡಿಕೊಂಡ್ರೆ ಬರ್ಫಿ ಥರ ಟೇಸ್ಟ್ ಬರುತ್ತೆ. ನಾವು ತರ್ತರಿಯಾಗಿ ಮಾಡ್ಕೊಳ್ತೀವಿ ಯಾವಾಗೂ ಕೂಡ ಮಾಡಿಕೊಂಡ್ರು. ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ನೋಡಿ, ಕೊಬ್ಬರಿ ತುರಿದಿರುವಂಥ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ, ಒಣ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಪಾಕದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೋಡಿ ಗಟ್ಟಿ ಆಗಬೇಕು ಅಲ್ಲಿವರೆಗೂ ನಾವು ಚೆನ್ನಾಗಿ ಕಲಿಸ್ಬೇಕು. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಳಿ, ರುಚಿ ಚೆನ್ನಾಗಿ ಹೆಚ್ಚುತ್ತೆ ನೋಡಿ. ಇವಾಗ ಚೆನ್ನಾಗಿ ಎಲ್ಲ ಕೂಡ ಕಲಿಸ್ಕೊಳ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂದರೆ ಪಾಕ ಚೆನ್ನಾಗಿ ಬಂದ ತಕ್ಷಣ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ಪ್ರೊಸೆಸಿಂಗ್ ಎಲ್ಲ ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಇದು ರೆಡಿಯಾಗಿರೋದು ನಾನು ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಲ್ಲ, ಅದರಲ್ಲಿ ತೆಗಿತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡೋದು, ಒಂದು ಸರ್ತಿ ಎರಡು ಸರ್ತಿ ನೋಡಿದ ತಕ್ಷಣ ಮಾಡ್ಕೋಬೋದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತವಾಗಿ ನೋಡಿ ಮಾಡ್ಕೊಳ್ಳಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ನಾನು ಎಲ್ಲ ಕೂಡ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಲ್ವ, ಕೈಯಿಂದ ಸ್ಪ್ರೆಡ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಬಿಸಿ ಇರುತ್ತೆ. ಅದಕ್ಕೋಸ್ಕರ ಒಂದು ಬಟ್ಲಿಗೆ ತುಪ್ಪ ಸವರಿ ಅದರಿಂದ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪಲ್ಲಿ ಕಟ್ ಮಾಡ್ಕೋಬೋದಲ್ವ. ಈ ದಪ್ಪ ಬೇಕಾ ಮತ್ತು ತೆಳುವಾಗಿ ಬೇಕಾ ಅಂತ ನೋಡಿಕೊಂಡು ಸೈಜ್, ಬರ್ಫಿ ಸೈಜಷ್ಟು ನೀವು ಕಟ್ ಚೆನ್ನಾಗಿ ಎಲ್ಲ ಕಡೆ ಅಗಲವಾಗಿ ಮಾಡ್ಕೋಬೇಕು. ಮೇಲಿಂದ ಒಣ ಕೊಬ್ಬರಿ, ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ ತಿನ್ನೋದಕ್ಕೂ ಕೂಡ.
ಜಾಸ್ತಿ ಕರದಂಟು ಅಂದರೆ ಒಣ ಕೊಬ್ಬರಿ ಇದ್ದರೆ ರುಚಿ ಚೆನ್ನಾಗಿ ಬರೋದು. ಹಾಗಾಗಿ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ಮೇಲಿಂದ. ಅದು ಕೂಡ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾದಮೇಲೆ ಒಂದು 5 ನಿಮಿಷಗಳ ಕಾಲ ಬಿಟ್ಟು ಕೂಡ ಕಟ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಈ ರೀತಿ ಕಟ್ ಮಾಡೋ ರೀತಿ ಶೇಪ್ ಕೂಡ ಅದರಲ್ಲಿ ಇಟ್ಕೊಂಡು ಬಿಟ್ವಿ ಅಂದರೆ ತಣ್ಣಗಾದ್ಮೇಲೆ ಚೆನ್ನಾಗಿ ಬರುತ್ತೆ ಬಿಡಿ ಬಿಡಿಯಾಗಿ. ಈ ರೀತಿ ಮಾಡಿ ನೀವು ರಾತ್ರಿ ಇಡೀ ಬೇಗ ಇಟ್ಕೊಂಡು ಬಿಟ್ವಿ ಅಂದರೆ ಬೆಳಗ್ಗೆವರೆಗೂ ತುಂಬಾ ಚೆನ್ನಾಗಿ ಪೀಸಸ್ ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.